ಮಂಜಣ್ಣ ಬಂದಲ್ರಿ, ಮಂಜಣ್ಣ ಹೋಯ್ತದೀಗ.
ಹಾ, ಎಲ್ಲಿಗೆ ಹೋಯ್ತು?
ದೊಡ್ಡ ರಗಳೆ ಆಯ್ತು ಮಾರ್ರೆ, ಎಂತ ಹೇಳುದು, ಯಾರು ಇಲ್ಲ, ಎಂತದ್ದು ಇಲ್ಲ ಈಗ.
ಎಂತ? ಯಾರು ಇಲ್ಲ ಮಾರ್ರೆ, ಎಲ್ಲ ಹೋಗಿ. ಹೌದಾ?
ನಮ್ ಕುಡುಕ್ ನೀರು ಇಲ್ಲ.
ಹಾ ಹಾ ಹಾ.
ಹೋಯ್ ಅದಲ್ಲ ಮಾರ್ರೆ, ಹೊಳೆಯಲ್ಲಿ ನೀರಿಲ್ಲ, ಹೊಳೆಯಲ್ಲಿ ನೀರಿಲ್ಲ.
ಹೊಳೆಗೆ ಹೊಳೆಯಲ್ಲಿ ನೀರಿಲ್ಲ.
ಹಾ,
ಏದಿರಿ ಎಲ್ಲ ಬತ್ತಿ ಹೋಯ್ತಲ್ಲ.
ಬತ್ತಿ ಹೋದದಲ್ಲ ಮಾರ್ರೆ, ನೀರಿಲ್ದಿರೆ ನಾವ್ ಎಂತ ಮಾಡು, ಮೀನು ಹಿಡಿಯಕ್ಕಾಗ್ತದ?
ಹಾ ಹಾ. ಇಲ್ಲಪ್ಪ.
ಇಲ್ದಿರಿ ಎಂತೆಂತ ಮೀನು ಹಿಡಿತಿದ್ವಿ ಹೋಯ್ತಾ?
ಎಂತ
ಬಂಗಡಿ ಬೈ ಕಾಣಿ ಕರ್ಚಿ ಲುಂಗಿ ಚಾಟಿ ಎಳಿ ಚಾಟಿ ಚಟ್ಲಿ ಚೆರು ಮಳದು ಬಾಜಿ ಕಲ್ಸಿ ಅಡಿ ಮಣ್ಕ ಬಾಜಿ ಎರ್ಮಿಲ್ ಅರ್ಕೋರಿ ಕೆಂಬರಿ ಸಂತೆ ಮಳಿವೆ ಸುಲಭ ಮುಡಿ ಮಣ್ಕಟ್ಟಿ.
ಎಂತ ಇನ್ನೊಂದ್ಸಲ
ಬಂಗಡಿ ಬೈ ಕಾಣಿ ಕರ್ಚಿ ಲುಂಗಿ ಚಾಟಿ ಎಳಿ ಚಾಟಿ ಚಟ್ಲಿ ಚೆರು ಮಳದು ಬಾಜಿ ಕರ್ಚಿ ಅಡಿ ಮಣ್ಕ ಬಾಜಿ ಎರ್ಮೀನ್ ಅರ್ಕೋರಿ ಕೆಂಬರಿ ಸಂತಾನಿ ಮಳಿವೆ ಸುಲೋಪಿ ಮುಯ್ಡ ಒಣ್ಕಟ್ಟಿ ಮೀನೆಲ್ಲ ಇತ್ತು ಮಾರ್ರೆ.
ಎಂತ ಹೌದು.
ಮೀನು ಹಿಡಕ್ಕೆ ಪುರ್ಸೋತ್ ಮಾಡ್ಕೊಂಡ್ಬರ್ ನೀರಿತ್ತ, ನೀಲ್ದೆ ತಲೆ ವಿಷಯ ಐತ್ ಮಾರ್ರೆ.
ಹಾ ಹಾ. ಹ್ಮ್.
ಬರೇ ನಾನಲ್ಲ, ನಮ್ಮ ಮಗವರೆಲ್ಲ ಓಡಿ ಹೋದದೆಲ್ಲಿಗೆ?
ಎಲ್ಲ ಹೋಗಿ ಹೊರ ಏನೋ ನಾಲ್ಕು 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 ಜನ ಆಪತ್ತಿತ್ತು.
ಆ ಅವರೆಲ್ಲ ಹಾಪಕ್ಕಿಂತ ಮುಂಚೆ ನಾ ಸೂರಲ್ಲಿ ಹೋತಿ.
ಸೂರಲ್ಲಿ ದಾರಿ ಗೊತ್ತಾ?
ಹಾ, ದಾರಿ ಗೊತ್ತಿಲ್ಲ ಮರ್ರೆ.
ಇವ್ರು ಹೊಟ್ಟೆ ಹೋಯ್ ಹೋಯ್ ಬೇಡ.
ಹೋಯ್ ಹೊಟ್ಟೆ ಹಬ್ಬನಿ.
ದಾರಿ ಗೊತ್ತಿಲ್ಲ.
ಹಾ, ದಾರಿ ಗೊತ್ತಿಲ್ಲ, ದಾರಿ ಹಾಗೆ
ಹಂಗಾರಕಟ್ಟೆಯಿಂದ ಮಾಬುಗಳ, ಮಾಬುಗಳಿಂದ ಸಾಸ್ತಾನ, ಸಾಸ್ತಾನ ಸಾಲಿಗ್ರಾಮ, ಸಾಲಿಗ್ರಾಮ ತೆಕ್ಕಟ್ಟೆ, ತೆಕ್ಕಟ್ಟೆ ಕೋಟೇಶ್ವರ ಹೂವಿನಕೆರೆ, ಹೂವಿನಕೆರೆ ವಕ್ವಾಡಿ, ಒಕ್ವಾಡಿಯಿಂದ ಹಾಲಾಡಿ, ಹಾಲಾಡಿನ ಗೋಳಿ ಅಂಗಡಿ ಸೋಮೇಶ್ವರ, ಆಗುಂಬೆ ಘಾಟಿ ಹತ್ತಿ ಕೆಳಗೆ ಹಾರಿ ಸೀದಾ ಕಾರ್ಕಳ,
ಹಂಗಾರ ಕಟ್ಟೆ ಮಾವುಗಳ. ಹಾ, ಹ್ಮ್ ಹ್ಮ್ ಹಾ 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 ಹಾ, ಕಾರ್ಕಳಕ್ಕೆ ಹೋಯ್.
ಕಾರ್ಕಳ ಕರೀಕಲ್ ಗುಡ್ಡಿ ಮೇಲೆ ಏನು ಇಲ್ಲದೆ ಎಂತದಿಲ್ಲದೆ ಬಂದು ಬಂದು ನಿಂತ್ಕೊಂಡಿದ್ದ.
ಹಾ ಹ್ಮ್
ಅವನ ಮೇಲೂ ಕಾಣ್ಬೇಡ, ಕೆಳಗೂ ಕಾಣ್ಬೇಡ, ಅವನ ಮಧ್ಯೆ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಸುತ್ತಿ.
ಹಾ, ಎಂತ ನಂದು ಹರಕಿ ಇತ್ತ? ಅಲ್ಲ, ನೀವು ಆದಲ್ಲಿಗೆ ಎಲ್ಲೆಲ್ಲ ಆಟ ನೋಂದಣಿ ಮಾಡ್ಲಿಕ್ಕೆ ಹೋದದೆಲ್ಲ ಹೇಳಬೇಡಿ ಮಾರ್ರೆ. ನಾವು ಎಲ್ಲಿ ಹೋಗ್ಬೇಕಾ ಸೂರಲ್ಲಿಗೆ, ನಮ್ಮವರೆಲ್ಲ ಹೋಗಿ ಆಯ್ತು.
ಹಾ ಹಾ.
ಇಲ್ಲ ನಾನು ಬೇಗ ಹೋಗದೆ ಇದ್ರೆ ನಂಗೂ ಅವಕಾಶ ಇಲ್ಲ.
ಅಲ್ಲ ಗವೀರ ಮಂಜಣ್ಣ ಅವರ
ಒಳ್ಳೆ ಹೋಗ್ತೇನೆ.
ಏ, ಏನಾಯ್ತಾ?
ನಾಗೇಂದ್ರ
ತೋಳ ನಾಗೇಂದ್ರೆ
ಈ
ಹಾಗೆ ತಿರ್ಗು ನಾವು.
ಯಾವ್ದು?
ಪಟ್ಗಿರಿ ತೋರಿಸಿ, ಪಟ್ಗಿರಿ ತೋರಿಸಿ, ಗರ್ತಿಕೆರಿ, ಚೌಳಿಕೆರಿ, ಮೂಡಿಕೆರಿ, ಹೂವಿನಕೆರಿ, ನಾಗೇಂದ್ರ ತೋಳರೇ.
ಏನ?